ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾನು ಐದನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಬರುವ ಪಾಠ ಒಂಬತ್ತು, ಆಹಾರ ಜೀವದ ಜೀವಾಳ, ಈ ಪಾಠವನ್ನು ನಾನು ನೋಡ್ತಾ ಹೋಗೋಣ. ಸರ್ವಜ್ಞ ಹೇಳಿದ್ದಾನೆ, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗಳುಣಬೇಡ, ವೈದ್ಯನಾಗ ಸಣೆಯೇ ಬೇಡ ಸರ್ವಜ್ಞ. ಸರ್ವಜ್ಞ ಕವಿಯ ಈ ತ್ರಿಪದಿಯನ್ನು ಗಮನಿಸಿದಾಗ ಎರಡನೇ ಸಾಲಿನಲ್ಲಿ ಬಿಸಿಗೂಡಿ ತಂಗುಳುಣಬೇಡ ಎಂದು ಯಾವುದರ ಬಗ್ಗೆ ಹೇಳಿದ್ದಾರೆ ಅಂತ ಕೇಳಿದ್ದಾರೆ. ಆ ಬಾಕ್ಸಲ್ಲಿ ನಾವು ಬರೆಯೋಣ, ಬಿಸಿಯಲ್ಲಿ ತಂಗಳ ಬೆರೆಸಿದ ಅನ್ನವನ್ನು ಉಣಬೇಡ ಎಂದು ಈ ಎರಡನೇ ಸಾಲಿನ ಅರ್ಥ. ಕೆಳಗಿನ ಆಹಾರ ಪದಾರ್ಥಗಳನ್ನು ಗಮನಿಸು. ಅಕ್ಕಿ, ನವಣೆ, ಮಾಂಸ, ಸಜ್ಜೆ, ಮಾವು, ಗಿಣ್ಣು, ರಾಗಿ, ತುಪ್ಪ, ಮೊಟ್ಟೆ, ಹೂಕೋಸು, ಹಾಲು, ಮೆಂತ್ಯ, ಕ್ಯಾರೆಟ್, ಮಜ್ಜಿಗೆ, ಮೂಲಂಗಿ. ಹೀಗೆ ಮಾಡುವಂಥ ಅಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮೇಲೆ ನೀಡಲಾದ ಆಹಾರ ಪದಾರ್ಥಗಳನ್ನು ಕೆಳಗೆ ನೀಡಲಾದ ಪಟ್ಟಿಯಲ್ಲಿ ವಿಂಗಡಿಸಿ ಬರೆ. ಸಸ್ಯಮೂಲ ಆಹಾರ ಪದಾರ್ಥಗಳು. ಸಸ್ಯಮೂಲ ಆಹಾರ ಪದಾರ್ಥಗಳು ಮೇಲೆ ಕಾಣ್ತಕ್ಕಂಥ ಈ ಆಹಾರ ಪದಾರ್ಥಗಳು, ಇವುಗಳಲ್ಲಿ ಸಸ್ಯಮೂಲ ಆಹಾರ ಪದಾರ್ಥಗಳನ್ನು ಈ ಪಟ್ಟಿಯಲ್ಲಿ ನಾವು ಮಾಡ್ತಾ ಹೋಗಬೇಕು. ಸಸ್ಯಮೂಲ ಆಹಾರ ಪದಾರ್ಥಗಳಲ್ಲಿ ಮೊದಲನೇದಾಗಿ ಅಕ್ಕಿ, ನವಣೆ, ಸಜ್ಜೆ, ಮಾವು, ರಾಗಿ, ಹೂಕೋಸು, ಮೆಂತ್ಯ, ಕ್ಯಾರೆಟ್, ಮೂಲಂಗಿ. ಇವು ಸಸ್ಯಮೂಲ ಆಹಾರ ಪದಾರ್ಥಗಳು. ಅದೇ ರೀತಿ ಮೇಲೆ ಕಾಣಿಸಿದಂಥ ಆಹಾರ ಪದಾರ್ಥಗಳು ಪ್ರಾಣಿ ಮೂಲ ಯಾವುವು ಅಂತಂದೇಳಿ ನಾವು ಪಟ್ಟಿ ಮಾಡ್ತಾ ಹೋಗೋಣ. ಪ್ರಾಣಿ ಮೂಲ ಆಹಾರ ಪದಾರ್ಥಗಳು ಮಾಂಸ, ಗಿಣ್ಣು, ತುಪ್ಪ, ಮೊಟ್ಟೆ, ಹಾಲು, ಮಜ್ಜಿಗೆ. ಸಸ್ಯ ಮೂಲದಿಂದ ಪಡೆಯಲಾಗುವ ಕೆಲವು ಆಹಾರ ಪದಾರ್ಥಗಳ ಪಟ್ಟಿಯನ್ನು ನೀಡಿದೆ, ಗಮನಿಸು. ಮಾವು, ಬದನೆ, ಎಳ್ಳು, ಹೆಸರು, ನವಣೆ, ಹರಿವೆ, ಪಾಲಕ್, ಶೇಂಗಾ, ನಿಂಬೆ, ಬೀಟ್ರೂಟ್, ಮೆಂತ್ಯ, ಕುಸುಬೆ, ಸಿಹಿಗೆಣಸು, ತೊಗರಿ, ಜೋಳ, ಉದ್ದು, ಕಿತ್ತಳೆ, ಸಾಮೆ. ಮೇಲಿನ ಈ ಆಹಾರ ಪದಾರ್ಥಗಳನ್ನು ಸಸ್ಯ ಮೂಲದ ಸಂಬಂಧಿಸಿದ ದಳದಲ್ಲಿ ಬರೆಯಿರಿ ಅಂತ ಹೇಳಿದೆ. ಇಲ್ಲಿ ಹೂವಿನ ದಳಗಳನ್ನು ಕೊಟ್ಟಿದ್ದಾರೆ. ಈ ದಳಗಳಲ್ಲಿ ಮೇಲೆ ಕಾಣಿಸಿದ ಪದಾರ್ಥಗಳನ್ನು ನಾವು ಪಟ್ಟಿ ಮಾಡ್ತಾ ಹೋಗಬೇಕು. ಸಸ್ಯ ಮೂಲ ಏಕದಳ ಧಾನ್ಯಗಳನ್ನು ಈ ದಳದಲ್ಲಿ ಬರೀಬೇಕು.
ದ್ವಿದಳ ಧಾನ್ಯಗಳನ್ನು ಈ ದಳದಲ್ಲಿ ಬರಿಬೇಕು. ಎಣ್ಣೆ ಬೀಜಗಳು ಮತ್ತು ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು. ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಏಕದಳ ಧಾನ್ಯಗಳು ಮೇಲೆ ಕಾಣಿಸಿದಾವೆ ಸಾಮೆ, ಜೋಳ, ನವಣೆ. ಅದೇ ರೀತಿ ದ್ವಿದಳ ಧಾನ್ಯಗಳು ಹೆಸರು, ತೊಗರಿ, ಉದ್ದು. ಅದೇ ರೀತಿ ಎಣ್ಣೆ ಬೀಜಗಳು ಕುಸುಬೆ, ಎಳ್ಳು, ಶೇಂಗಾ. ತರಕಾರಿಗಳಲ್ಲಿ ಬದನೆ, ಬೀಟ್ರೂಟ್, ಸಿಹಿಗೆಣಸು. ಹಣ್ಣುಗಳಲ್ಲಿ ನಿಂಬೆ, ಕಿತ್ತಳೆ, ಮಾವು. ಅದೇ ರೀತಿ ಸೊಪ್ಪುಗಳು ಪಾಲಕ್, ಹರಿವೆ, ಮೆಂತ್ಯ. ಈಗ ಏಕದಳ ಧಾನ್ಯ ಆಯಿತು, ದ್ವಿದಳ ಧಾನ್ಯ ಆಯಿತು, ಎಣ್ಣೆ ಬೀಜಗಳಾಯಿತು, ತರಕಾರಿಗಳಾಯಿತು, ಹಣ್ಣುಗಳಾಯಿತು, ಸೊಪ್ಪುಗಳಾಯಿತು. ಇದು ನಮ್ಮ ಹೂವಿನ ದಳದಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಪಟ್ಟಿ ಮಾಡಿರ್ತಕ್ಕಂಥ ರೀತಿ. ಈ ಒಂದು ಚಿತ್ರದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸಿರಿಧಾನ್ಯಗಳನ್ನು ಕೊಟ್ಟಿದ್ದಾರೆ. ಸಿರಿಧಾನ್ಯಗಳು ಮತ್ತು ಆ ಚಿತ್ರ ಮತ್ತು ಅದರ ಹೆಸರನ್ನು ಕೊಟ್ಟಿದ್ದಾರೆ. ಈ ಸಿರಿಧಾನ್ಯಗಳನ್ನು ಇಲ್ಲಿ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಚಟುವಟಿಕೆ: ಚಿತ್ರದಲ್ಲಿರುವ ಸಿರಿಧಾನ್ಯಗಳನ್ನು ಪಟ್ಟಿ ಮಾಡು. ಜೋಳ, ಸಜ್ಜೆ, ಕೂರಲೆ, ಸಾಮೆ, ರಾಗಿ, ಆರ್ಕ, ಬರಗು, ನವಣೆ, ಊದಲು. ಮತ್ತೊಂದು, ನಿನ್ನ ಮನೆಯಲ್ಲಿ ತಯಾರಿಸುವ ಆಹಾರ ಪದಾರ್ಥಗಳು ಯಾವುವು ಎಂಬುದನ್ನು ಕೆಳಗೆ ಪಟ್ಟಿ ಮಾಡು ಅಂತ ಹೇಳಿದ್ದಾರೆ. ಒಂದು ರಾಗಿ ಮುದ್ದೆ, ಎರಡು ಅನ್ನ, ಮೂರು ಸಾಂಬಾರ್, ನಾಲ್ಕು ಚಪಾತಿ ಅಥವಾ ಪಾಯಸ. ಈ ಪಟ್ಟಿಯನ್ನು ನಿನ್ನ ಗೆಳೆಯರ ಪಟ್ಟಿಯೊಂದಿಗೆ ಹೋಲಿಸು. ನಿನ್ನ ಹಾಗೂ ನಿನ್ನ ಗೆಳೆಯ ಅಥವಾ ಗೆಳತಿಯ ಆಹಾರ ಪಟ್ಟಿಯು ಬೇರೆ ಬೇರೆಯಾಗಿದೆಯಾ ಗಮನಿಸು. ಕೆಳಗಿನ ಚಟುವಟಿಕೆಯನ್ನು ಪೂರ್ಣಗೊಳಿಸು. ನಿನ್ನ ಆಹಾರ. ಕಾಲಗಳು, ಉದಾಹರಣೆ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ಬೇಸಿಗೆ ಕಾಲದಲ್ಲಿ ನಾವು ಯಾವ ರೀತಿಯ ಆಹಾರಗಳನ್ನು ಸೇವಿಸ್ತೀವಿ ಅಂತಕ್ಕಂಥದ್ದನ್ನ ಪಟ್ಟಿ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ಸಲಾಡ್, ತರಕಾರಿ ಕೂಡಿ ತರಕಾರಿಯಿಂದ ಕೂಡಿರ್ತಕ್ಕಂಥ ಸಲಾಡ್ ಸೇವಿಸ್ತೀವಿ. ಮೊಸರು, ಮೊಳಕೆ ಕಾಳುಗಳು, ನಿಂಬೆ, ಪಾನಕ. ಮಳೆಗಾಲದಲ್ಲಿ ಹಾಗಲಕಾಯಿ, ಬಾಟಲ್ ಸೋರೆಕಾಯಿ, ಬೆಂಡೆಕಾಯಿ. ಚಳಿಗಾಲದಲ್ಲಿ ಚಪಾತಿ, ಅನ್ನ, ಅವರೆಕಾಯಿ ಪಲ್ಯ, ನುಗ್ಗೆಕಾಯಿ, ಸೊಪ್ಪುಗಳು ಇತ್ಯಾದಿಗಳನ್ನು ನಾವು ಸೇವಿಸ್ತಾ ಇರ್ತೀವಿ. ನೆರೆಯವರ ಆಹಾರ, ಅಕ್ಕಪಕ್ಕದ ಮನೆಯವರು ಯಾವೆಲ್ಲ ರೀತಿಯ ಆಹಾರಗಳನ್ನು ತಯಾರಿಸ್ತಾರೆ? ಚಪಾತಿ ಚಟ್ನಿ ಮಾಡ್ತಾರೆ, ರಾಗಿ ಮುದ್ದೆ ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ದೋಸೆ ಮಾಡ್ತಾರೆ. ಈ ರೀತಿಯ ಆಹಾರಗಳನ್ನು ವಿಧ ವಿಧವಾಗಿ ಅಕ್ಕಪಕ್ಕದವರು ಮಾಡ್ತಾ ಇರ್ತಾರೆ. ಅದೇ ರೀತಿ ನಿಮ್ಮೂರಿನ ಸಾಮಾನ್ಯ ಆಹಾರ ಅಂತ ಇದೆ. ನಾವು ಚಿತ್ರದುರ್ಗ ಜಿಲ್ಲೆಯವರಾಗಿರೋದ್ರಿಂದ ನಮ್ಮಲ್ಲಿ ಸಾಮಾನ್ಯವಾಗಿ ಪ್ರತಿದಿನ ರಾಗಿ ಮುದ್ದೆ ಮಾಡ್ತಾರೆ, ಅನ್ನ ಸಾಂಬಾರು, ಚಪಾತಿ, ಚಟ್ನಿ, ಪಲ್ಯ ಮಾಡ್ತಾರೆ. ಕರ್ನಾಟಕದ ವಿವಿಧ ಭಾಗದ ಜಿಲ್ಲೆಯವರು ತಮ್ಮ ಜಿಲ್ಲೆಯಲ್ಲಿ ಯಾವ ರೀತಿಯ ಆಹಾರ ಆಹಾರವನ್ನು ತಯಾರಿಸ್ತಾರೆ, ಆ ಆಹಾರವನ್ನು ನೀವು ಅಲ್ಲಿ ಪಟ್ಟಿ ಮಾಡ್ತಾ ಹೋಗ್ಬೋದು. ನಿನ್ನ ಜಿಲ್ಲೆಯ ಸಾಮಾನ್ಯ ಆಹಾರ, ನಮ್ಮ ಜಿಲ್ಲೆ ಬಂದುಬಿಟ್ಟು ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಸಾಮಾನ್ಯವಾಗಿ ರಾಗಿ ಮುದ್ದೆ, ಅನ್ನ ಸಾಂಬಾರು, ಚಪಾತಿ, ಚಿತ್ರಾನ್ನ, ಪಲಾವ್ ಈ ರೀತಿಯ ಆಹಾರಗಳನ್ನು ತಯಾರಿಸ್ತಾರೆ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಬಂದಾಗ ನಿಮ್ಮ ಸಾಮಾನ್ಯವಾದ ಆಹಾರವನ್ನು ನೀವು ಬೇಕಾದ್ರೆ ಪಟ್ಟಿ ಮಾಡ್ತಾ ಹೋಗ್ಬೋದು. ಕರ್ನಾಟಕದ ವಿವಿಧ ಪ್ರದೇಶಗಳ ಸಾಮಾನ್ಯ ಆಹಾರ ಶಿಕ್ಷಕರ ಸಹಾಯವನ್ನು ಪಡಿಬೇಕು. ಉತ್ತರ ಕರ್ನಾಟಕದಲ್ಲಿ ಬಂದಾಗ ಸಾಮಾನ್ಯವಾಗಿ ಅಲ್ಲಿ ಜೋಳದ ರೊಟ್ಟಿ, ಚಟ್ನಿ, ತರಕಾರಿ ಪಲ್ಯ ಮಾಡ್ತಾರೆ. ದಕ್ಷಿಣ ಕರ್ನಾಟಕಕ್ಕೆ ಬಂದರೆ ರಾಗಿ ಮುದ್ದೆ, ಇಡ್ಲಿ, ಉಪ್ಪಿಟ್ಟು, ಅನ್ನ ಮಾಡ್ತಾರೆ. ಕರಾವಳಿ ಕರ್ನಾಟಕದ ಕಡೆ ಹೋದಾಗ ಚತ್ತಂಬೊಡೆ, ನೀರು ದೋಸೆ, ಕುಚ್ಚಲಕ್ಕಿ ಅನ್ನ, ಕಡುಬು. ಮಲೆನಾಡು ಕಡೆ ಹೋದಾಗ ಕಡುಬು, ನಾಟಿ ಕೋಳಿ ಸಾಂಬಾರು, ಶಾವಿಗೆ, ಕಾಯಾಲು, ಕಳಲೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೇಲಿನ ಚಾರ್ಟ್ ಸಹಾಯವನ್ನು ಪಡಿಬೇಕಂತೆ. ಬೇಸಿಗೆ ಕಾಲದಲ್ಲಿ ನೀನು ಹೆಚ್ಚು ಸೇವಿಸುವ ಆಹಾರ ಯಾವುದು ಅಂತ ಕೇಳಿದರೆ ಮೊಸರು, ಮೊಸರನ್ನ. ಚಳಿಗಾಲದಲ್ಲಿ ನಾವು ಹೆಚ್ಚಿನದಾಗಿ ಆಹಾರವನ್ನು ಸೇವನೆ ಮಾಡೋದು ಚಪಾತಿ, ನುಗ್ಗೆಕಾಯಿ. ನಿನ್ನ ಜಿಲ್ಲೆಯ ಮುಖ್ಯ ಆಹಾರ ಯಾವುದು ಅಂತ ಕೇಳಿದರೆ ನಮ್ಮ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ, ನಮ್ಮಲ್ಲಿ ಸಾಮಾನ್ಯವಾಗಿ ಇರ್ತಕ್ಕಂಥ ಆಹಾರ ರಾಗಿ ಮುದ್ದೆ. ನಿಮ್ಮ ನಿಮ್ಮ ಜಿಲ್ಲೆಯದು ನಿಮ್ಮ ಸಾಮಾನ್ಯವಾದ ಆಹಾರವನ್ನು ಅಲ್ಲಿ ಪಟ್ಟಿ ಮಾಡ್ತಾ ಹೋಗ್ಬೋದು. ಕರ್ನಾಟಕದ ವಿವಿಧ ಪ್ರದೇಶಗಳ ಆಹಾರ ಬೇರೆ ಬೇರೆಯಾಗಿದೆ ಏಕೆ ಎಂಬುದನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ ಅದರ ಕಾರಣಗಳನ್ನು ಬರೆಯಂತ ಇದೆ. ಒಂದು ಭೌಗೋಳಿಕ ಕಾರಣ ಇರ್ಬೋದು, ಎರಡನೇದು ಹವಾಮಾನದ ಕಾರಣ ಇರ್ಬೋದು, ಮೂರನೇದು ವೈವಿಧ್ಯ ಬಗೆಯ ಜನಾಂಗ ಇರ್ಬೋದು. ಸಿದ್ಧಪಡಿಸಿದ ಆಹಾರದ ಪೊಟ್ಟಣಗಳು. ಇಂದು ಮಾರುಕಟ್ಟೆಯಲ್ಲಿ ನಾವು ಸೇವಿಸುವ ಆಹಾರವು ಪೊಟ್ಟಣಗಳಲ್ಲಿ ಹೆಚ್ಚಾಗಿ ಸಿಗುತ್ತದೆ. ಇವುಗಳನ್ನು ಕೊಳ್ಳುವಾಗ ಕೆಳಗಿನ ಅಂಶಗಳನ್ನು ಗಮನಿಸಬೇಕು. ಮಕ್ಕಳಿಗೆ ನಾವು ತಿಳಿಸಬೇಕು, ಆ ಒಂದು ಪೊಟ್ಟಣದ ಮೇಲೆ ತಯಾರಾದ ದಿನಾಂಕ ಇರ್ಬೋದು, ಅವಧಿ ಮುಗಿಯುವ ದಿನಾಂಕ ಇರ್ಬೋದು, ಆಹಾರ ಪದಾರ್ಥಗಳಿಗೆ ಸೇರಿಸಿದ ಇತರೆ ಪದಾರ್ಥಗಳು, ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ, ಆ ಒಂದು ಪದಾರ್ಥಗಳ ಪಟ್ಟಿಯನ್ನು ಕೊಟ್ಟಿರ್ತಾರೆ. ಎಷ್ಟು ಪ್ರಮಾಣದಲ್ಲಿ ರಾಸಾಯನಿಕ ಪ್ರಮಾಣವನ್ನು ಆ್ಯಡ್ ಮಾಡಿದ್ದಾರೆ ಅಂತಂದು ಹೇಳಿರ್ತಾರೆ. ಆ ಪೊಟ್ಟಣವನ್ನು ಸಂರಕ್ಷಿಸಲು ಬೇಕಾದ ಉಷ್ಣತೆ, ಈ ಎಲ್ಲ ಅಂಶಗಳನ್ನು ನಾವು ಮಕ್ಕಳಿಗೆ ತಿಳಿಸ್ತಾ ಹೋಗಬೇಕು. ಚಟುವಟಿಕೆ: ಆಹಾರ ಪದಾರ್ಥದ ಪೊಟ್ಟಣ ತೆಗೆದುಕೊಂಡು ಅದರಲ್ಲಿ ಮೇಲೆ ಹೇಳಿದ ಅಂಶಗಳನ್ನು ಪಟ್ಟಿ ಮಾಡು ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಶಾಲೆಯಲ್ಲಿ ಹಾಲಿನ ಪುಡಿ ಸಿಗುತ್ತೆ. ಹಾಲಿನ ಪುಡಿ ಪಾಕೆಟನ್ನು ತೆಗೆದುಕೊಂಡು ಅದರ ಮೇಲೆ ತಯಾರಾದ ದಿನಾಂಕವನ್ನು ನಾವು ಬರಿತಾ ಹೋಗಬೇಕು.
ಅವಧಿ ಮುಗಿಯುವ ದಿನಾಂಕವನ್ನು ಬರಿತಾ ಹೋಗಬೇಕು. ಆನಂತರ ಆ ಹಾಲಿನ ಪೊಟ್ಟಣದಲ್ಲಿ ಬೆರಕೆಯಾಗಿರ್ತಕ್ಕಂಥ ಇತರ ಪದಾರ್ಥಗಳನ್ನು ನಾವು ಪಟ್ಟಿ ಮಾಡ್ತಾ ಹೋಗಬೇಕು. ಇಂಗ್ರೀಡಿಯೆಂಟ್ಸ್, ಹಾಲು ಇರ್ಬೋದು, ಸಕ್ಕರೆ, ಮೆಲ್ಟೋಡೆಕ್ಸ್ಟ್ರಿನ್ ಅಂತಕ್ಕಂಥ ಪದಾರ್ಥವನ್ನು ಬೆರೆಸಿರ್ತಾರೆ. ಈ ಒಂದು ಹಾಲಿನ ಪುಡಿ ಪೊಟ್ಟಣವನ್ನು ನಾವು ಎಷ್ಟು ಡಿಗ್ರಿ ಉಷ್ಣತೆಯಲ್ಲಿ ನಾವು ಶೇಖರಿಸಬೇಕು? ಉಷ್ಣತೆ ಎಷ್ಟಿರಬೇಕಪ್ಪ ಅಂದರೆ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರಬೇಕು. ಇಲ್ಲಿ ಕಾಣುವ ಚಿತ್ರಗಳು ನೀವು ಸಾಮಾನ್ಯವಾಗಿ ಪ್ರತಿಯೊಂದು ಸಿಟಿ, ಪಟ್ಟಣ, ನಗರಗಳಲ್ಲಿ ನೋಡಿರ್ತೀರ. ಈ ಚಿತ್ರಕ್ಕೆ ಹೊಂದಿಕೊಂಡ ಹಾಗೆ ಚಟುವಟಿಕೆ ಇದೆ. ಅನೇಕ ಸನ್ನಿವೇಶಗಳಲ್ಲಿ ಆಹಾರವು ಪೋಲಾಗುತ್ತಿದೆ. ಹೀಗೆ ಆಹಾರ ಪೋಲಾಗುವ ಸನ್ನಿವೇಶಗಳು ಹಾಗೂ ಕಾರಣಗಳನ್ನು ಶಿಕ್ಷಕರ ನೆರವಿನಿಂದ ಪಟ್ಟಿ ಮಾಡು. ಉದಾಹರಣೆ, ಆಹಾರ ಅತಿ ಹೆಚ್ಚಿನದಾಗಿ ಪೋಲಾಗುವಂಥ ಸನ್ನಿವೇಶಗಳು ಯಾವುದಪ್ಪ ಅಂದರೆ ಮದುವೆ ಸಮಾರಂಭದಲ್ಲಿ ಆಹಾರವು ಅಧಿಕ ಪ್ರಮಾಣದಲ್ಲಿ ಪೋಲಾಗುತ್ತಿದೆ. ಎರಡನೇ ಕಾರಣ, ಸರಿಯಾದ ವಿಧಾನದಲ್ಲಿ ಆಹಾರವನ್ನು ಶೇಖರಿಸದೇ ಹೋದರೂ ಆಹಾರ ಪೋಲಾಗುತ್ತದೆ. ಮೂರನೇ ಕಾರಣ, ಅಗತ್ಯಕ್ಕಿಂತ ಹೆಚ್ಚಾಗಿ ಆಹಾರವನ್ನು ತಯಾರಿಸಿದಾಗ ಆಹಾರ ಪೋಲಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಅಥವಾ ಸನ್ನಿವೇಶಗಳಿಂದ ಆಹಾರವು ಪೋಲಾಗುತ್ತದೆ. ಚಟುವಟಿಕೆ: ಒಣಗಿಸುವ ಮೂಲಕ ಸಂರಕ್ಷಿಸಲಾಗುವ ಆಹಾರ ಪದಾರ್ಥಗಳನ್ನು ನಾವು ಪಟ್ಟಿ ಮಾಡಬೇಕು. ಆ ಆಹಾರ ಪದಾರ್ಥಗಳು ಈ ರೀತಿ ಇವೆ: ಬಟಾಣಿ, ಗೋಡಂಬಿ, ಚಕ್ಕೆ, ಲವಂಗ, ಶುಂಠಿ, ಏಲಕ್ಕಿ, ಬಾದಾಮಿ, ದ್ರಾಕ್ಷಿ, ರೊಟ್ಟಿ, ಕರಿಮೀನು.